ಹಾ.
ಇವಾಗ ಹೇಳಕ್ಕ, ಕಮ್ಮಿಗೆ ಏನ್ ಸಿಗುತ್ತೆ ನಿಂಗಲ್ಲಿ?
ಎಣ್ಣೆ ಕೊಡು ಎಣ್ಣೆ.
ಮಾತ್ರೆ ಬಿಲ್ಲು ಗಾಯ್ಸ್ ನಾಲ್ಕು ಸಾವಿರದ ನೂರು ರೂಪಾಯಿ. ಒಂದೇ ಒಂದು ತಿಂಗಳು ಮಾತ್ರೆ ಬಿಲ್ಲು, ಮೂರು ತಿಂಗಳು ಬರೀತಾರೆ. Hello guys, welcome to my new video guys. ಎಲ್ಲರೂ ಏನು ಮಾಡ್ತಿದ್ದಾರೆ? ಎಲ್ಲ ಗುಡ್ ಮಾರ್ನಿಂಗ್ ಗಾಯ್ಸ್. ಈಗ ಬೆಳ ಬೆಳಗ್ಗೆ ಸೂರ್ಯನ ದೇವನ ದರ್ಶನ ಮಾಡ್ಕೊಂಡು ಈಗ ಎಂಟು ಗಂಟೆ ಕಾಲೇಜ್ಗೆ ಹೋಗ್ಬೇಕು. ಯಾಕಂದರೆ ಇವತ್ತು ಎಲ್ಲ ಸ್ವಲ್ಪ ಹೋಗ್ಬೇಕಾಯ್ತು ಹಾಸ್ಪಿಟ್ಲಿಗೆ. ಅದಕ್ಕೆ ನಮ್ಮ ಅಪ್ಪ ಬಿಡು ಕಾರಲ್ಲಿ ಹೋಗೋಣ ಅಂತ ಹೇಳ್ತು. ಅದಕ್ಕೆ ಈಗ ಕಾರ್ ಬರೋ ತನಕ ವೆಯ್ಟ್ ಮಾಡ್ತಿದ್ದೀವಿ. ಈಗ ಹೋದ್ರು ಒಂಬತ್ತು ಗಂಟೆ ಕ್ಲಾಸ್ಗಂತ ಹೋಗಲ್ಲ, ಹತ್ತು ಗಂಟೆ ಕ್ಲಾಸ್ ಹೋಗ್ಬೇಕು ಗೈಸ್. ಈಗ ಟೈಮ್ ನೋಡಿ ಗೈಸ್ ಎಷ್ಟು ಅಂತ, ಆರು ಎಂಟು ಗಂಟೆ ಈಗ. ಈಗ ಏನಿಲ್ಲ, ಊಟ ನಾಷ್ಟ ಏನು ಮಾಡೋದೆ, ಅನ್ನ ಸಾರು ಮಾಡೋದು ನಮ್ಮಮ್ಮ ಡೈಲಿ ಇದೆ. ಅದಕ್ಕೇ ಬೆಳಗ್ಗೆ ಇವತ್ತು ನಾನು ಏನು ಊಟ ಮಾಡೋ ಹೋದದೆ, ನಮ್ಮಮ್ಮ ಬಾಕ್ಸ್ ರೆಡಿ ಮಾಡ್ತದೆ. ಈಗ ತಿನ್ಕಂಡು ಗಾಯ್ಸ್ ಕಾಲೇಜ್ಗೆ ಹೋಗೋಣ, ಕಾಲೇಜ್ಗೆಲ್ಲ ಹಾಸ್ಪಿಟ್ಲಿಗೆ ಹೋಗೋಣ. ನಮ್ಮ ಯಾರೋ ಬೈತಾರೆ ಯಾಕೋ ಬೆಳ ಬೆಳಗ್ಗೆ ರಾಖಿಗೆ. ಗಾಯ್ಸ್ ವೆದರ್ ಮಾತ್ರ ಸೂಪರ್ ಆಗಿದೆ ಗಾಯ್ಸ್ ಇವತ್ತು. ಚಳಿನೂ ಇಲ್ಲ ಬಿಸಿನೂ ಇಲ್ಲ, ಸಕ್ಕತ್ತಾಯ್ತು ವೆದರ್ ನೋಡಿ ಹೆಂಗೆ ಗಾಯ್ಸ್. ನಮ್ಮ ರಾಖಿ ಮೇಲ್ಗಡೆ ಏನು ಮಾಡ್ತಾನೆ ನೋಡೋಣ ಗಾಯ್ಸ್. ಓ ಬಿಸಿಲು ಕಾಯಿಸ್ತವನೆ ಗಾಯ್ಸ್ ಬೆಳ ಬೆಳಗ್ಗೆ ಬಂದ್ಬಿಟ್ಟು. ಶೂರ ಏನಪ್ಪ ಬಿಸಿಲು ಕಾಯಿಸ್ತಿದ್ಯಪ್ಪ ಗಾಯ್ಸ್? ಬಿಸಿಲು ಕಾಯಿಸ್ತಾನ ನಮ್ಮ ರಾಖಿ ಬೆಳ ಬೆಳಗ್ಗೆ ಬಂದ್ಬಿಟ್ಟು. ಬಿಸಿಲು ಕಾಯಿಸ್ತಿದ್ಯೇನಪ್ಪ ರಾಕೇಶು? ಏ ಬೊಲ್ ನನ್ನ ಮಕ್ಕಳ ನೀನು. ಸಖತ್ ಆ್ಯಕ್ಟಿಂಗ್ ಮಾಡ್ತಾನೆ ಗಾಯ್ಸ್ ಇವನು, ಸಖತ್ ಆ್ಯಕ್ಟಿಂಗು, ಸಾಮಾನ್ಯ ಅಲ್ಲ ಇವನು ಗಾಯ್ಸ್. ಈಗ ಕಾರ್ ಹತ್ಕೊಂಡು ಹೋಯ್ತಿದ್ದೀವಿ ಗಾಯ್ಸ್. ಎಂಟನೇ ಮೇಲೆಗೆ ಹೋಗ್ಬಿಟ್ಟು ಅಲ್ಲಿಂದ ಸೀದಾ ಕಾಲೇಜ್ ಕಡೆಗೆ ಹೋಗ್ಬೇಕು ಬೇಡ ಅಂತ ಡಿಸೈಡ್ ಮಾಡಬೇಕು ಗಾಯ್ಸ್. ಇಲ್ಲ ನಂಗೆ ಗೊತ್ತಿಲ್ಲ. ಆಲೆ ಒಂಬತ್ತು ಗಂಟೆ ಆಗೋದು ಗಾಯ್ಸ್. ನಮ್ಮ ಅಪ್ಪ ಫುಲ್ ಸೈಕ್ ಮಾಡ್ತಾರೆ ಗಾಯ್ಸ್. ಆಲೆ ಒಂಬತ್ತುವರೆ ಹತ್ತು ಗಂಟೆ ಕ್ಲಾಸ್ಗೆ ಹೋಗೋಕ್ಕಲ್ಲ, ಏನೂ ಹೋಗಲ್ಲ ಅನ್ಸೈತೆ ನನಗೆ ಯಾಕೋ. ಸುಮ್ಮನೆ ಇವತ್ತು ರೆಡಿಯಾಗಿ ಬೆಳ ಬೆಳಗ್ಗೆ ಸುಮ್ಮನೆ ಕಾಲೇಜ್ ಹೋಗಿದ್ದೀನಿ ಅಷ್ಟೇ ಗಾಯ್ಸ್ ಇವತ್ತು. ಈಗೆಲ್ಲ ನಾಷ್ಟಕ್ಕೆ ಇಳ್ಸೋದ್ರೆ ಗಾಯ್ಸ್ ನಮ್ಮಪ್ಪ. ಅಯ್ಯೋ ಫುಲ್ ಸೈಕ್ ನಾವಂತೂ ಈಗ ಗಾಯ್ಸ್. ಇಲ್ಲೊಂದು ಪಾಪ ಮರಿ ಐತೆ, ಪಾಪ ಮರಿಗೆ ಬಿಸ್ಕೆಟ್ ಹಾಕೊಂಡ್ ಬನ್ನಿ ಗಾಯ್ಸ್. ಇಲ್ಲ ಆಗೋ ಆಗೋ ಕಾರ್ ರೆಡಿ ಕೊಂಡೋಗೋದು ಗಾಯ್ಸ್ ನಮ್ಮ ಕಾರ್ ಅಡಿಕೆ. ಹಿಂಗ್ ಬಾ, ಹೆಂಗೋಯ್ತದು?
ಹೊರಡೆ ಗೈಸ್ ಪಾಪ ಮರಿನಾ. ಅಬ್ಬೋ, ಇಲ್ಲೊಂದು ದೊಡ್ಡ ನಾಯಿ ಬತ್ತು. ಬೈಲಿ ಇಲ್ಲಿ ತಿಂದ ಮೇಲೆ ನೀರು ಕುಡಿ ಆಯ್ತಾ, ಹಂಗೆ ಹೋಗ್ಬೇಡ. ಓಡ್ಬಿಡ್ತು ಗಾಯ್ಸ್ ಅದು ತಿಂದರೆ. ಅದು ಗಾಡಿ ರೋಡ್ ಮೇಲೆ ಇರ್ತಾವ ಗಾಯ್ಸ್, ಗಾಡಿ ಗಿಡಿ ಎಸ್ಬಿಡ್ತದೆ ಅಂತ ಅಷ್ಟೇ ಭಯ, ಇನ್ನೇನಿಲ್ಲ. ಸರಿ ಗಾಯ್ಸ್, ನಾವೀಗ ಹೊರಡೋಣ. ಈಗ ಆಲೆ ಒಂಬತ್ತು ಮುಕ್ಕಾಲಾಗ ಹೋಗೋದೆ. ಹೋಗೋಷ್ಟಕ್ಕಾಲೆ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆ ಆಗೋಗಿದೆ. ಕಾಲೇಜ್ ಹೋಗೋದಲ್ಲ, ಸುಮ್ಮನೆ ಹಾಸ್ಪಿಟ್ಲ್ಗೆ ಹೋಗೋದಂಗಲ್ಲ ಇವತ್ತು. ಸುಮ್ಮನೆ ತಿರ್ಗಾ ವಾಪಸ್ ಮನೆಗೆ ಹೋಗ್ಬೇಕೀಗ. ಅದೇ ಅದೇ ಹತ್ತುವರೆ ಆಗೋದೆ ಗಾಯ್ಸ್, ಹತ್ತುವರೆ ಆಗೋದೆ. ಇನ್ನೇನು ಕ್ಲಾಸ್ ಏನು ಹೋಯ್ತು ಅಂತ ಸೀದಾ ಮನೆ ಕಡೆಗೆ ಹೋಗ್ಬೇಕಷ್ಟೇ. ಈಗ ಸೆಮಿನಾರ್ ಬೇರೆ ಮಾಡ್ತಾರಂತೆ ಗಾಯ್ಸ್. ಸೆಮಿನಾರ್ ಯಾವನ್ ಮಾಡ್ತಾನೆ, ಮನೆಗೆ ಹೋಯ್ತೀನಿ ಗಾಯ್ಸ್ ಅಷ್ಟೇ. ಗಾಯ್ಸ್ ಈಗ ಮಾತಾಡ್ ತಗೊಂಡು ಮನೆ ಕಡೆಗೆ ಹೋಗ್ಬೇಕು. ಹಾಂ, ಮನೆ ಕಡೆಗೆ ಹೋಯ್ತಿದ್ದೀನಿ. ನಂದು ಒಂದು ತಿಂಗಳು ಮಾತ್ರೆ ಬಿಲ್ಲು ಗಾಯ್ಸ್ ನಾಲ್ಕು ಸಾವಿರದ ನೂರು ರೂಪಾಯಿ. ಒಂದೇ ಒಂದು ತಿಂಗಳು ಮಾತ್ರೆ ಬಿಲ್ಲು. ಮೂರು ತಿಂಗಳು ಬರೀತಾರೆ, ಮೂರು ತಿಂಗಳು ಮಾತ್ರೆ ಬಿಲ್ಲು ಎಷ್ಟು ಅಂತ ಹೇಳಿ ನಾಲ್ಕು ಸಾವಿರದ ನೂರು, ಹನ್ನೆರಡು ಸಾವಿರದ ಮುನ್ನೂರು ರೂಪಾಯಿ ಆಯ್ತು ಗಾಯ್ಸ್. ಅಂಥದ್ದೇನು ಕಮ್ಮಿ ಇಲ್ಲ ನನ್ನಲ್ಲಿ, ಸ್ವಲ್ಪ ವಿಟಮಿನ್ಸ್ ಕಮ್ಮಿ ಐತೆ ಗೈಸ್ ಅಷ್ಟೇ. ವಿಟಮಿನ್ಸ್ ಕಮ್ಮಿ ಐತೆ. ಇಷ್ಟು ಇಷ್ಟು ಮಾತ್ರೆ ಇಷ್ಟು ಮಾತ್ರೆ ಬರ್ಕೊಡ್ತಾರೆ. ಗೈಸ್ ಗೈಸ್ ಕಾಲೇಜ್ಗೆ ಹೋಗ್ಲಿಲ್ಲ, ಪ್ರಾಕ್ಟೀಸ್ಗೆ ಹೋಗಿಲ್ಲ, ಸೀದಾ ಮನೆ ಕಡೆಗೆ ಬಂದೆ. ಆಲೆ ಹನ್ನೊಂದುವರೆ ಹೋಗಿತ್ತು. ನಮ್ಮ ಚಿನ್ನಿ ಯೋಚನೆ ಮಾಡ್ತಾನೆ, ಇವನೇ ನೀನು ಕಾಲೇಜ್ಗೆ ಹೋಗಿಲ್ಲ, ಪ್ರಾಕ್ಟೀಸ್ಗೆ ಹೋಗಿಲ್ಲ, ಬಂದ್ಬಿಟ್ಟವನೇ ಅಂತ. ನೋಡಿ ಗಾಯ್ಸ್, ಇದೇ ಮಾಡ್ತಿಲ್ಲ ಬಂದ್ಬಿಟ್ಟು, ಯಾಕಂದರೆ ಬೆಳಗ್ಗೆ ಸರಿಯಾಗಿ ಇಕ್ಬಿಟ್ಟು ಹೋಗಿದ್ದವು ಸರಿಯಾಗಿ. ಯಾಕೆ ಬೈಲಿ ಆಯ್ತು ಬಿಡ್ತೀನಿ ಬಾ ಬಾ ಬಿಡ್ತೀನಿ ಆಯ್ತು ಬಾ ಬಿಡ್ತೀನಿ ಬಾ ಆಯ್ತು. ಎಷ್ಟೇ ಹಗ್ಗ ತರಲಿ ಗಾಯ್ಸ್, ಅವನಿಗೆ ಯಾವುದೂ ಮುಳುಗಲ್ಲ, ಲೌಡಕ್ಕೆ ಬಲ್ಲ ಎಲ್ಲ ಕಿತ್ತಾಕ್ತಾನೆ. ಮೋತಿ ನೋಡಿ ಗಾಯ್ಸ್, ಹೆಂಗದ್ ಮೋತಿ ಒಂದು ಲೌಡೆ ಥರ ಮೋತಿ ಮಾಡ್ಕೊತಾನೆ. ಸಖತ್ ಕೊಬ್ಬು ಗಾಯ್ಸ್ ಇವನಿಗೆ. ಇವ್ನು ಇಷ್ಟಪಟ್ರೆ ಮಾತ್ರ ಅವ್ನು ಅಷ್ಟು ಇಷ್ಟಪಡ್ತಾನೆ, ಇಲ್ಲ ಅಂದರೆ ಹೆಂಗಿರ್ಬೇಕು ಹಂಗಿರ್ತಾನೆ. ನೋಡಿ ಮಾತಾಡ್ಸ್ತಾನೆ ನೋಡ, ಬಂದಿದ್ದ ದಿನ ನೋಡಿ, ನೆನ್ನೆ ಹೆಂಗೆ ಮಾತಾಡ್ಸ್ತಾ, ಇವತ್ತು ಹೆಂಗೆ ಮಾತಾಡ್ಸ್ತಾನೆ. ಬೈಲಿ ಬಾ ಬಾಕಪ್ಪ, ಏನಾಯ್ತಪ್ಪ? ಬಂದು ಹನ್ನೆರಡು ಗಂಟೆ ಮನೆ ಕಣನು ಈಗ ಗಾಯ್ಸ್. ನೋಡಿ ಗಾಯ್ಸ್, ಏಳು ಗಂಟೆ ಏಳು ಗಂಟೆಗೆ ಎದ್ದಿದ್ದೀನಿ ಗಾಯ್ಸ್. ಈಗ ಏಳು ಗಂಟೆ ಎದ್ಬಿಟ್ಟು ಏನೋ ತಿನ್ಬೇಕು ಅನ್ಸುತ್ತೆ ಸ್ಪೈಸಿಯಾಗಿ, ಅದಕ್ಕೆ ಈಗ ಅಂಗಡಿಗೆ ಹೋಗೋಣ ಅಂತ. ಅಂಗಡಿಗೆ ಅಂದ್ರೆ ಏನೋ ಸ್ಪೈಸಿ ಅಂಗಡಿಗೆ ಹೋಗೋಣ ಗಾಯ್ಸ್. ಈಗ ಸ್ಪೈಸಿ ಅಂಗಡಿಗೆ ಹೋಗ್ಬಿಟ್ಟು ಏನೋ ತಿನ್ಕೊಂಬರೋಣ ಬನ್ನಿ ಗಾಯ್ಸ್. ತಿನ್ಕೊಂಬರೋಣ ಬೇಡ, ಪಾರ್ಸಲ್ ತರೋಣ ಗಾಯ್ಸ್. ಗೋಬಿ ತಿನ್ನಕ್ ಬಂದ ಗಾಯ್ಸ್ ಈಗ. ಹಾಂ ಅಂಕಲ್ ಅವ್ರು ಸ್ಪೈಸಿ ಆಗಿ ಮಾಡ್ತಾರೆ. ಸೈಕ್ ಸೋಮ ಬೂಸ್ಟ್ಗೆ ಕಾಫಿ ಹಾಕೊಂಡ್ ಕುಡಿತಾವ್ರೆ. ಅಲ್ಲ ಅಲ್ಲ, ಸಾರಿ ಗಾಯ್ಸ್, ಸಾರಿ ಗಾಯ್ಸ್.
ಊರ್ಕೆ ಕಾಫಿ ಹಾಕೊಂಡ್ ಕುಡಿತಾರ.
ಬಿಸ್ಕೆಟ್ಗೆ ಬೂಸ್ಟ್ ಹಾಕೊಂಡ್ ಕುಡಿತಾವ್ರೆ.
ಏ ಅಷ್ಟೊಂದು ಆಗಲ್ಲ ಬಿಡುಗರು. ನಮ್ಮೂರಲ್ಲೇ ಮೂರ್ ಲಕ್ಷದ ಓಪನ್ ಆಗೈತೆ, ಆರಾರು ಸಾವಿರ ಹನ್ನೆರಡು ಸಾವಿರ ಬರ್ತದೆ.
ಇದು ತಪ್ಪ ಹೇಳ್ದೆ ತಾನೆ ನಾನು?
ಹ್ಞೂ ಆಸ್ತಿ
ಏನು ನಮ್ಮದು ಉದ್ರಿ ಹೋಗತ್ತು.
ಗೌರ್ಮೆಂಟ್ ಬಿಟ್ಟು ಲಕ್ಷ ಲಕ್ಷಕ್ಕೆ ಹತ್ತು ಸಾವಿರ.
ಹೋಣ ಆ ಥರ ಮಸ್ತಣ. ಅಯ್ಯೋ ಕೊಡ ನಿಮ್ಮ ಏನ್ ಗಾಯ್ಸ್. ಈಗ ಮನೆಗೆ ಹೊರಡೋಣ ಗಾಯ್ಸ್, ಮನೆಗೆ ಹೋಗ್ತೀವಣ್ಣ, ಬಾಯ್ ಗೈಸ್. ನಮ್ಮಮ್ಮ ನನ್ನ ನನ್ನ ಬ್ಲಾಗ್ ನೋಡ್ತದೆ ಗೈಸ್. ನಮ್ಮ ಫೋನಲ್ಲಿ ತೋರ್ಸೋಣ ಗಾಯ್ಸ್. ಯಾರು ನೋಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ ಗಾಯ್ಸ್. ನಮ್ಮ ಅಮ್ಮ ನನ್ನ ಬ್ಲಾಗ್ ನೋಡ್ತದೆ ಗಾಯ್ಸ್, ಅಷ್ಟೇ ಸಾಕು ಗಾಯ್ಸ್, ಇನ್ನೇನು ಬೇಡ ನನಗೆ. ನಾನು ಇಷ್ಟಪಟ್ಕೊಂಡು ನಮ್ಮ ಅಮ್ಮ ನೋಡ್ತದಲ್ಲ ಸಾಕು. ಯಾರೇ ನೋಡಲಿ, ಯಾರೇ ತಲೆ ಕೆಡ್ಸ್ಕೊಳ್ಳಿ, ಯಾರಿಗೂ ನಿದ್ರಲ್ಲ. ನಮ್ಮಮ್ಮ ನನ್ನ ಬ್ಲಾಗ್ ಇಷ್ಟಪಟ್ಟದ್ದು ಈಗ ಸಾಕಷ್ಟೇ ನನಗೆ, ಇನ್ನೇನು ಬೇಡ ಗಾಯ್ಸ್ ನನಗೆ. ನೋಡಿ ತಿರ್ಗಾ ನಮ್ಮ ಫ್ರೆಂಡ್ ಮತ್ತೊಂದ್ಸಲ ಬಂದಿದ್ದೀನಿ ನೈಂಟಿಗೆ ಗಾಯ್ಸ್. ಬಿಡಲ್ಲ ಗಾಯ್ಸ್, ಇವರು ಕರ್ಕೊಂಬತ್ತಾರೆ, ಹಿಂಸೆ ಕೊಡ್ತಾರೆ ಬಿಡಲ್ಲ ಅಂದ್ರು. ನಾವು ಫಸ್ಟೇ ಹೋಗಿದ್ದು ಅಂತ ಹೇಳಿದ್ರೆ ತಿಗ ಹೊರ್ಕೊಂಬರ್ತಾರೆ. ಅದಕ್ಕೆ ನಾನು ಸುಮ್ಮನೆ ಅವ್ರ ಜೊತೆ ಬಂದ್ಬಿಡ್ಬೇಕು, ಏನು ತಿನ್ಬಾರ್ದು, ಏನು ಕುಡಿಬಾರ್ದು. ಅದಕ್ಕೆ ಸುಮ್ಮನೆ ಕೂತ್ಕೊಳ್ಳೋ ಅವ್ರ ಜೊತೆ ಬಂದೆ ಗಾಯ್ಸ್. ಕೆಡಲ್ಲ ಗಾಯ್ಸ್ ನಾನು. ನೀವೇ ಒಂದ್ಸಲ ಬಂದು ನೋಡಿ ಗಾಯ್ಸ್, ಏನು ಟೇಸ್ಟ್ ಆಗಿರುತ್ತೆ ಅಂತ ನೈಂಟಿಲಿ. ಯಾರು ನನ್ನ ಯೂಟ್ಯೂಬ್ ನೋಡ್ತಾರೆ ಗಾಯ್ಸ್?
ನನ್ ಮುಖ ತೋರ್ಸ್, ನನ್ ಮುಖ ತೋರ್ಸ್ಬೇಡ.
ಐವತ್ತು ರೂಪಾಯಿಗೆ ನಮ್ಮ ಹುಡುಗ ಫಾರಿನ್ ಕಾಲ್ ಮಾಡ್ತಾನೆ ನೋಡಿ ಗಾಯ್ಸ್. ಫಾರಿನ್ ಹಾಕೊಂಡು ಫೋನ್ ಮಾಡ್ತಾನೆ, ತೋರಿಸಿ ನೋಡಿ ಗಾಯ್ಸ್. ವಾಟ್ಸಪ್ ನಿಂದೆ ಅಂತ ಗೊತ್ತಾಗಲ್ವಾ? ಅವ ಅಕ್ಕನ ಡಿ ಪಿ ಗೊತ್ತಾಗಲ್ವಾ ಅಲ್ಲಿ?
ಹಲೋ ಅಕ್ಕ,
ಹಲೋ. ಹಾ.
ಇಲ್ಲಿ ಅಂಗಡಿಗೆ ಬಂದಿದ್ದು ರುಪೀಸ್ ಆಗಿತ್ತು, ತ್ರೀ ಹಂಡ್ರೆಡ್ ಇದೆ, ಫಿಫ್ಟಿ ಬೇಕಷ್ಟೇ.
ಹ್ಮ್.
ಅದು ನನ್ನ ಕಾರ್ಡ್ ಇದೆ, ಕ್ಯಾಶು ವರ್ಕ್, ಇದು ಕ್ಯಾಶ್ ತಂದಿಲ್ಲ ಅದಕ್ಕೇನೆ.
ಹ್ಮ್, ಆಗ್ತಾ ಇದೀನಿ. ಗೊತ್ತಾಯ್ತು, ಏನಾಗಲ್ಲ ತಗೋ, ಆಗ್ತಾ ಇದೀನಿ.
ಸರಿ,
ಹಾ.
ಊಟ ಆಯ್ತಾ?
ಇನ್ನ ಇಲ್ಲ, ಅಡಿಗೆ ಮಾಡ್ಬೇಕು.
ಏನು ಮಾಡ್ತಿದ್ದೆ?
ಹಾ, ಅಂಗಡಿ ಇರೋ.
ಎ ಏನು ಕಮ್ಮಿಗೆ ಸಿಗುತ್ತೆ ಹೋಗ್ಲಿ?
ಗಾಯ್
ಏನು ಕಮ್ಮಿಗೆ ಸಿಗುತ್ತೆ? ಏನಕ್ಕ? ಇವಾಗ ಕೇಳ ಇವಾಗ ಕೇಳಿಸ್ತಿದೆ ಹೇಳು, ಏನು ಕಮ್ಮಿಗೆ ಸಿಗುತ್ತೆ?
ಏನೋ
ಕಮ್ಮಿಗೆ ಏನು ಸಿಗುತ್ತೆ ಅಲ್ಲಿ ಫಾರಿನಲ್ಲಿ?
ಮನೆಗೆ ಹೋಗ್ಬಿಟ್ಟು ಮಾಡ್ತೀನಿ, ಅಲ್ಲಿ ಮಾತಾಡ್ತೀಯಾ?
ಇವಾಗ ಹೇಳು. ಆ
ಹಾ,
ಇವಾಗ ಹೇಳಕ್ಕ, ಕಮ್ಮಿಗೆ ಏನು ಸಿಗುತ್ತೆ ನಿಂಗಲ್ಲಿ?
ಎಣ್ಣೆ ಕೊಡು, ಎಣ್ಣೆ.
ಗಾಯ್ಸ್, ಫಾರಿನ್ ಹೇಳ ಕಮ್ಮಿಗೆ ಎಣ್ಣೆ ಸಿಗುತ್ತಂತೆ ಗಾಯ್ಸ್. ಗಾಯ್ಸ್, ನಮ್ಮ ಫ್ರೆಂಡ್ ಅವ್ರ ಅಕ್ಕ ಐವತ್ತು ರೂಪಾಯಿಗೆ ಫೋನ್ ಮಾಡೋ ನೋಡಿ ಗಾಯ್ಸ್.
ಐವತ್ತು ರೂಪಾಯಿ ಬಂದಿದೆ.
ಅದು ಯಾವ ಯಾವ ದೇಶನ ಅದು?
ಅಮೆರಿಕ.
America guys.
ನನ್
ಗಾಯ್ಸ್ ನೋಡಿ ಗಾಯ್ಸ್, ಯು ಎಸ್ ಎ ಇಂದ ಕಾಸು ಹಾಸ್ಕೊಂಡು ಗಾಯ್ಸ್ ಏನಾದ್ರು ನೂಡಲ್ಸ್ ತಿಂದಿದ್ದೀನಿ ಗಾಯ್ಸ್. ಗಾಯ್ಸ್ ಅವಳಿಂದ ಇದು ಎರಡನೇ ಸಲ ಬರ್ತಿರೋದು ಇಲ್ಲಿಗೆ. ಸಖತ್ತ ಮಾಡ್ದೆ ಗಾಯ್ಸ್ ಅಣ್ಣ. ಗಾಯ್ಸ್ ನಮ್ಮ ಅಮ್ಮಂಗೆ ಊಟ ಬೇಡ ಅಂತೀನಿ ನೋಡಿ ಗಾಯ್ಸ್, ಹೆಂಗೆ ರೇಗ್ತದೆ ಅಂತ. ಅಡುಗೆ ಮಾಡಿಲ್ವ ಏನೂ? ಹಾ ಮಾಡಿಲ್ವ ಇನ್ನ? ನಾನು ಬಡ್ಡಾಗ ಹಿಂಗೆ ಅಡುಗೆ ಮಾಡಿಲ್ಲ ಅಂದ್ರೆ ನಂಗೇನು ಬೇಡ ಊಟ ಅಮ್ಮ, ನಂಗೇನು ಬೇಡ ಊಟ. ಏ ಅದೇ ತಿನ್ಬಿಡು, ಏ ತಿನ್ಬಿಡು ಅಲ್ಲಿ. ಸರಿ ಗಾಯ್ಸ್, ಇವತ್ತಿನ ವ್ಲಾಗ್ ಇಷ್ಟೇ ಗಾಯ್ಸ್. ಸಿಗುವ, ಬಾಯ್ ಬಾಯ್ ನಾಳೆ ಲಾಗಲ್ಲಿ.